Hello everyone, welcome to my YouTube channel. ನಾವಿವತ್ತು ಜೈನಾಬಾದಲ್ಲಿರೋ Cloudnine ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ. ದಕ್ಷಿಗೆ 1.5 ಇಯರ್ದು ಫ್ಲೂ ಇಂಜೆಕ್ಷನ್ ಇತ್ತು. ಹಾಗೆ ದೀಪಾಗೆ ಸ್ಕ್ಯಾನಿಂಗ್ ಕೂಡ ಹೇಳಿದರು. ದೀಪ ಸ್ಕ್ಯಾನಿಂಗ್ ವೆಯ್ಟ್ ಮಾಡ್ತಾಯಿದ್ಲು. ಆ್ಯಕ್ಚುಲಿ ದಕ್ಷಿಗೆ ಇಂಜೆಕ್ಷನ್ ಹಾಕಲಿಲ್ಲ, ಅವನಿಗೆ ಇನ್ನೂ 1.5 ಇಯರ್ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿ ನೆಕ್ಸ್ಟ್ ವೀಕಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಪಾಪ ದಕ್ಷಿಗೂ ಕೂತು ಕೂತು ಬೇಜಾರಾಗಿ ಅವನು ಹಾಸ್ಪಿಟಲಿಗೆ ಯಾರ್ಯಾರು ಬಂದಿದ್ದಾರೆ ಎಲ್ಲರನ್ನೂ ಮಾತಾಡ್ಸೋದಕ್ಕೆ ಹೋದ. ಏನಂಬ? ಓ ನಂಬಮ್ಮ. ಹೋಗು. ಇಡೀ ಹಾಸ್ಪಿಟಲೆಲ್ಲ ಓಡಾಡಿದ್ದಾನೆ, ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದಿದ್ದಾನೆ. ಹೋಗೋದು ಬರೋದು ಆ ಥರ ಮಾಡ್ತಾ ಇದ್ದ. ಪಾಪ ಅವನು ಎಷ್ಟೊತ್ತು ಅಂತ ಕೂತ್ಕೋತಾನೆ. ಅಲ್ಲಿ ಎಲ್ಲ ಸಿಸ್ಟರ್ಸ್ನು ಪರಿಚಯ ಮಾಡಿಕೊಂಡು ಅವ್ರ ಹತ್ರ ಜ್ಯೂಸ್ ಇಸ್ಕೊಂಡು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದ. ಆ್ಯಕ್ಚುಲಿ ಅವನು ಎಲ್ಲರ ಜೊತೆನೂ ಬೇಗ ಮಿಂಗಲ್ ಆಗ್ತಾನೆ. ಸೊ ಅದೊಂದೇ ಖುಷಿ ನಮಗೆ. ಏಯ್, ಚಾಕ್ಲೇಟ್ ತಗೋ. ಬಾ ಹೋಗೋಣ, ಅಜ್ಜಿ ಹತ್ರ ಹೋಗೋಣ ಬಾ. ಬಾಮ್ಮ, ಅಜ್ಜಿ ಹತ್ರ ಹೋಗೋಣ ಬಾ. ಬಾ ಬಾ.
ಏಯ್ ಸಾಕು, ಬೇಡಮ್ಮ. ಅಯ್ಯಯ್ಯೋ, ಸಾಕು ಸಾಕು ಸಾಕು. ಬೇಬಿ
ಕಾರ್ಟೂನ್ ಇದೆಯಲ್ಲ ಎಲ್ಲ.
ಸಾಕಮ್ಮ, ಮಾಡಬೇಡ. ತಂಗಿ ಅಲ್ಲ, ನಿನ್ನ ತಂಗಿ ಅಲ್ಲ.
No, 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 no.
ಏಯ್ ಬಾಮ್ಮ. ಪಪ್ಪ ಬೇಬಿ ಓ ನೋ.
Devansh, stop it. ये देख, ये देख, आया डॉक्टर, आया डॉक्टर. ये डॉक्टर अंकल आया, doctor uncle.
G G G.
Not show babies. Their eyes will get spoiled.
No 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 no.
Eye spoil हो जाता है.
ಇಲ್ಲಿ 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 ಇಲ್ಲಿ. Cutie cutie.
Papa, please.
ಬಾ. ಬೇಡಮ್ಮ, ಬೇಡ. ತಂಗಿ ಅಲ್ಲ, ತಂಗಿ ಅಲ್ಲ, ಬೇಡ. ಸ್ಮಾಲ್ ಬೇಬಿ ಅಲ್ಲ ಅದು. ಅಯ್ಯೋ ಅಯ್ಯೋ, ಬೇಡಮ್ಮ. ಪಪ್ಪ, ಏ ಅಪ್ಪಜು ಬೇಡ. ನೋ. ಏ ಪಿಕಬು ಪಪ್ಪ, ಏನು ನ್ಯೂಸ್ ಇದೆ ಇವತ್ತು? ಹಾಂ, ಏನಿದೆ? ಏ ಅಪ್ಪಜು, ಪಪ್ಪ ಪಪ್ಪ ಇಲ್ಲಿ ನೋಡ, ಇಲ್ಲಿ ನೋಡಿ, ಚಾಕ್ಲೇಟ್ ಚಾಕ್ಲೇಟ್ ತಗೋ, ಚಾಕ್ಲೇಟ್ ತಗೋ.
ಅಲ್ಲಲ್ಲಿ ಕಡ್ದೆ ಬಿಡ್ತಿದ್ದೆ ಕಣ್ಬ.
ಏನು ಬೇಕು?
So finally ನಾವು ಹಾಸ್ಪಿಟಲಿಂದ ಹೊರಗಡೆ ಬಂದ್ವಿ. ಸೊ ಅಷ್ಟೊತ್ತಲ್ಲಿ 6:30 ಆಗಿತ್ತು ಹೊರಗೆ ಬಂದಾಗ. ನಾವು ಹೋಗಿದ್ದು 12:30 ಆಗಿತ್ತು. ಪಾಪ ಅವನಿಗೆ ತುಂಬ ಹಸಿವಾಗಿತ್ತು, ಅದಕ್ಕೆ ಸ್ವಲ್ಪ ಏನಾದರೂ ತಿನ್ನಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಟೆಲ್ ಹೋಗಿದ್ವಿ. ಸುಮ್ಮನೆ ಓಡಾಡ್ತಾ ಇದ್ದ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ನನ್ನ ಹತ್ರನೂ ಬರ್ತಾ ಇರಲಿಲ್ಲ, ಅಮ್ಮನ ಹತ್ರನೂ ಬರ್ತಾ ಇರಲಿಲ್ಲ. ಯಾರು ಸಿಗ್ತಾರೆ ಮಾತಾಡ್ಸೋದಕ್ಕೆ ಅಂತ ಹುಡುಕ್ತಾ ಇದ್ದ. ಫೈನಲಿ ಹೋಟೆಲಲ್ಲಿ ಕೂಡ ಒಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರು ಅವನ ಜೊತೆ. ಇಬ್ಬರು ಆಟ ಆಡ್ತಾಯಿದ್ರು, ತುಂಬ ಹೊತ್ತು ಆಟ ಆಡ್ತಾಯಿದ್ರು. ಸೊ
ಬರ್ತಾರೆ ನೋಡು ಓನರ್.
ಇಬ್ಬರು ಸೇರ್ಕೊಂಡು ಆ ಬೋರ್ಡಿಗೆ ಡಬ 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 ಅಂತ ಬಡಿತಾ ಇದ್ರು.
ಏ ಪಪ್ಪ, ನೋ, ಅಲ್ಲಿ ಬೈತಾರೆ. ಅಮ್ಮ, ಬಸ್ ನೋ. ಲಾಲಿಪಾಪ್.
ಫೈನಲಿ ಮುಗೀತು, ಮನೆಗೆ ಹೊರಟ್ವಿ. ಮನೆಗೆ ಹೋಗೋಷ್ಟರಲ್ಲಿ 9:30 ಆಯಿತು. ಫೈನಲಿ ಈ ವ್ಲಾಗ್ಸಿಗೆ ಫುಲ್ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, please support me. Thank you. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you.